ಕಾಂಗ್ರೆಸ್ ಶಾಸಕ ಗಣ್ಯರಿಗೆ ಹನಿಟ್ರ್ಯಾಪ್ ಮತ್ತು ಬ್ಲ್ಯಾಕ್ ಮೇಲ್. ಚಾಮರಾಜನಗರ ಕ್ಷೇತ್ರದ ಕೈ ಶಾಸಕ ಹರೀಶ್ ಗೌಡಗೆ ಬ್ಲ್ಯಾಕ್ ಮೇಲ್. ಕೋಟ್ಯಾಂತರ ರೂಪಾಯಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಗ್ಯಾಂಗ್ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಕಾಂಗ್ರೆಸ್ನ ಶಾಸಕ ಮತ್ತು ಗಣ್ಯರಿಗೆ ಹನಿಟ್ರ್ಯಾಪ್ ಹಾಗೇನೆ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರಂತೆ. ಚಾಮರಾಜ ಕ್ಷೇತ್ರದ ಕೈ ಶಾಸಕ ಹರೀಶ್ ಗೌಡಗೆ ಬ್ಲ್ಯಾಕ್ ಮೇಲ್ ಮಾಡಿರುವಂತಹ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಹಣಕ್ಕೆ ಬೇಡಿಕೆಯನ್ನ ಗ್ಯಾಂಗ್ ಇಟ್ಟಿತ್ತು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿ ಸಿಕ್ಕಿದೆ. ನನ್ನ ಪರಿಚಿತರಿಗೆ ಹನಿಟ್ರ್ಯಾಪ್ ಮಾಡಿ ಬ್ಲ್ಯಾಕ್ ಮೇಲ್. ಉದ್ಯಮಿಗಳು, ಪ್ರೊಫೆಸರ್ಸ್ ಸೇರಿದಂತೆ ಹಲವರಿಗೆ ಈ ರೀತಿಯಾಗಿ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಆರೋಪಿಗಳು ಕರೆ ಮಾಡಿ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ರು ಅಂತ ಹೇಳಿ ಆರೋಪಿಸಲಾಗಿದೆ. ಫೋಟೋ ಮನೆಗೆ ಕಳಿಸೋದಾಗಿ ಬೆದರಿಕೆಯನ್ನ ಹಾಕ್ತಾ ಇದ್ರು, ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು. ವಿಧಾನಸೌಧದಲ್ಲಿ ಕೈ ಶಾಸಕ ಹರೀಶ್ ಗೌಡ ಅವರು ಕೊಟ್ಟಿರುವಂತಹ ಹೇಳಿಕೆ ಇದು. ಆರೋಪಿಗಳು 2 ನಂಬರ್ಗಳಿಂದ ಕರೆ ಮಾಡ್ತಾ ಇದ್ರು, ಹಣಕ್ಕೆ ಬೇಡಿಕೆಯನ್ನ ಇಡ್ತಾ ಇದ್ರು, ಫೋಟೋಸ್ನ ಮನೆಗೆ ಕಳಿಸ್ತೀವಿ ಅಂತಿದ್ರು. ಈ ಜಾಲದಲ್ಲಿ ಯಾರಿದ್ದಾರೆ ಅನ್ನೋದು ಗೊತ್ತಾಗಲಿ ಅಂತ ಹೇಳಿದ್ದಾರೆ ಹರೀಶ್.
ಹನಿ ಟ್ರಾಪು ನನಗೇನು ಮಾಡಿಲ್ಲ. ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಸುಮಾರು ಒಂದು 8ರಿಂದ 10 ಜನಕ್ಕೆ ಹನಿ ಟ್ರಾಪ್ಗಳನ್ನ ಮಾಡಿದರು. ನನಗೆ ಪರಿಚಯ ಇರುವಂಥವ್ರು ಒಂದಿಬ್ಬರು ಬಂದು ನನಗೆ ವಿಚಾರವನ್ನು ತಿಳಿಸಿದ್ರು. ಅವರೆಲ್ಲರೂ ತುಂಬ ಗೌರವಯುತವಾಗಿ ಬದುಕ್ತಾ ಇರುವಂಥ ವ್ಯಕ್ತಿತ್ವ ಇರುವಂಥ ವ್ಯಕ್ತಿಗಳು. ಆ ಅಪರಾಧಿಗಳನ್ನ ಅವ್ರು ಯಾರು ಅದನ್ನು ಮಾಡ್ತಿದ್ರು ಅಂಥವ್ರನ್ನ, ಅವ್ರಿಗೆ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು ಅಂಥವ್ರನ್ನ ಈಗ ಅರೆಸ್ಟ್ ಮಾಡಿ ಇಬ್ಬರನ್ನ ಕಸ್ಟಡಿಗೆ ತಗೊಂಡಿದ್ದಾರೆ. ಎನ್ಕ್ವೈರಿ ನಡೀತೈತೆ.
ಸರ್, ಅವ್ರು ಮೈಸೂರಿನವರೇ ಅಂತ ಪುಟ್ಟರಾಜು ಮತ್ತೆ ಸಂತೋಷ್.
ಮೈಸೂರಿನವರು ಅವ್ರನ್ನ ನಾನು ನೋಡಿಲ್ಲ, ಅವ್ರನ್ನ ನಾನು ಇವತ್ತವರೆಗೆ ಮಾತಾಡ್ಸಿಲ್ಲ. ಅವ್ರ ಫೋನ್ಗಳಲ್ಲಿ ಯಾವ ನಂಬರ್ಗಳಿಂದ ಮಾಡ್ತಿದ್ರು ಆ ನಂಬರ್ಗಳನ್ನ ನಾವು ಕೊಟ್ಟು ಕಂಪ್ಲೇಂಟ್ ಮಾಡಿದ್ವಿ. ಪೊಲೀಸ್ನವ್ರು ಅದನ್ನು ಟ್ರೇಸ್ ಔಟ್ ಮಾಡಿ ಹಿಡಿದಿದ್ದಾರೆ. ಹಿಡ್ದು ಅವ್ರನ್ನ ಈಗ ಏನು ಕಾನೂನಾತ್ಮಕವಾಗಿ ಏನಾಗಬೇಕು ಅದು ಆಗ್ತೈತೆ. ಅದೇನೇ ಫೋನ್ ಮಾಡಿಬಿಟ್ಟು ನಿಮ್ಮದು ಫೋಟೋಸ್ ಐತೆ, ನಿಮ್ಮದು ನೀವು ಈ ಫೋಟೋಸ್ನ ತೋರಿಸ್ಬಿಡ್ತೀವಿ, ನಾವು ನಿಮ್ಮ ಮನೆಗೆ ಕಳಿಸ್ತೀವಿ, ದುಡ್ಡು ಕೊಡಿ, ಹಾಗೆ ಹೀಗೆ ಅಂತ ಅನ್ನೋ ಥರದಲ್ಲಿ ಅವ್ರಿಗೆ ಎದುರಿಸ್ತಾ ಇದ್ರು.
ಟ್ರ್ಯಾಕ್ ಮಾಡ್ತಾ ಇದ್ರು.
ಟಾರ್ಗೆಟ್ಟು ಅಂದರೆ ಯಾರು ಉದ್ಯಮಿಗಳಿರ್ತಾರೆ ಮತ್ತು ಸಫಿಸ್ಟಿಕೇಟೆಡ್ ಆಗಿ ಜೀವನ ಮಾಡ್ತಾ ಇರುವಂಥ ವ್ಯಕ್ತಿಗಳು ಯಾರು, ಈಗ ಡಾಕ್ಟರ್ಸ್ ಇರ್ಬೋದು, ಡಾಕ್ಟರ್ಗಳಿಗೂ ಮಾಡಿದ್ದಾರೆ, ಮತ್ತು ಇಂಜಿನಿಯರ್ಸ್ಗಳಿಗೆ ಮಾಡಿದ್ದಾರೆ, ಉದ್ಯಮಿಗಳಿಗೆ ಮಾಡಿದ್ದಾರೆ. ಮತ್ತು
ಕಾಂಗ್ರೆಸ್ ಶಾಸಕ ಹರೀಶ್ ಗೌಡಗೆ ಹನಿಟ್ರ್ಯಾಪ್ ಕೇಸ್ ದಾಖಲಿಸಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಹರೀಶ್ ಗೌಡ ಅವರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಹೆಚ್ಚುವರಿ ಪೊಲೀಸ್ ಆಯುಕ್ತ ಡಾಕ್ಟರ್ ಚಂದ್ರಗುಪ್ತ ಅವರು ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮತ್ತೊಬ್ಬ ಆರೋಪಿ ಪರಾರಿಯಾಗಿದ್ದು ಆತನಿಗೋಸ್ಕರ ಶೋಧ ಕಾರ್ಯ ಮುಂದುವರೆದಿದೆ, ಪತ್ತೆ ಹಚ್ಚಲಾಗ್ತಾ ಇದೆ. ಬಂಧಿತ ಇಬ್ಬರು ಆರೋಪಿಗಳ ಹೇಳಿಕೆಯನ್ನ ಕೂಡ ಈಗಾಗಲೇ ದಾಖಲಿಸಿಕೊಂಡಿದ್ದೀವಿ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ. ಬೇರೆಯವರಿಗೂ ಈ ರೀತಿ ಮಾಡಿರುವ ಬಗ್ಗೆ ಪರಿಶೀಲಿಸ್ತೇವೆ ಎಂದಿದ್ದಾರೆ.
ಕೆಲವು ದಿನಗಳ ಹಿಂದೆ ನಮ್ಮ CCB police ಠಾಣೆಗೆ ಒಂದು ದೂರು ಬಂತು. ಅದರಲ್ಲಿ ಒಂದು ಗ್ಯಾಂಗ್ ಜನರನ್ನು ಕೆಲವು ಒಂದು ಅಂಶಗಳ ಮೇಲೆ ಬ್ಲ್ಯಾಕ್ಮೇಲ್ ಮಾಡ್ತಾ ಇದೆ. ಅವರು ಬೆಂಗಳೂರು ಮತ್ತು ಮೈಸೂರು ಇಂಥ ಕಡೆ ಎಲ್ಲ ಕೆಲವರಿಗೆಲ್ಲ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ, ಅವರಿಂದ ತುಂಬ ತೊಂದರೆ ಆಗ್ತಾ ಇದೆ ಅಂತೇಳಿ ಒಂದು ದೂರು ಬಂತು. ಆ ದೂರಿನ ಆಧಾರದ ಮೇಲೆ ನಮ್ಮಲ್ಲಿ FIR ದಾಖಲಿಸಿ ತನಿಖೆಯನ್ನು ಮುಂದುವರಿಸಿ ಪ್ರಕರಣದಲ್ಲಿ ಇಬ್ಬರನ್ನು ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಇನ್ನು ಕೆಲವು ಈ ಘಟನೆಗಳ ಬಗ್ಗೆ ಗೊತ್ತಿದ್ದಂಥವರು ನಾವು ಅವರ ಹೇಳಿಕೆಗಳನ್ನು ಕೂಡ ಪಡ್ಕೊಂಡಿದ್ದೇವೆ. ಇದುವರೆಗೂ ನಮಗೆ ಅದರಲ್ಲಿ 3 ಜನ ಇದ್ದಿದ್ದು ಗೊತ್ತಾಗಿದೆ. ಅದರಲ್ಲಿ ಇಬ್ಬರು ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಇನ್ನೊಬ್ಬರು ನಮಗೆ ಅಬ್ಸ್ಕೊಂಡಿಂಗ್ ಇದ್ದಾರೆ, ಅವ್ರನ್ನೂ ಕೂಡ ಪತ್ತೆ ಮಾಡ್ತೀವಿ. ಇವರು ಕೆಲವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಭಾರಿ ಮೊತ್ತದ ಹಣಕ್ಕೆ ಡಿಮ್ಯಾಂಡ್ ಇಡ್ತಾಯಿದ್ರು ಅಂತ ದೂರಿನಲ್ಲಿ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಲವಾರು ಅಂಶಗಳನ್ನು ಕೂಡ ನಾವು ತನಿಖೆಯಲ್ಲಿ ಪರಿಶೀಲಿಸ್ತಾ ಇದ್ದೀವಿ. ಇಲ್ಲ, ಬೇರೆಯವ್ರಿಗೂ ಕೂಡ ಮಾಡಿದ್ದಾರೆ ಅಂತೇಳಿ ನಮಗೆ ತಿಳಿದು ಬಂದಿದೆ. ಅದನ್ನು ಸಮಗ್ರವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹಲವು ಲಕ್ಷ ರೂಪಾಯಿಗಳಷ್ಟು ಬೇಡಿಕೆ ಇಡ್ತಾ.